ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ದಿನಾಚರಣೆ ಐತಿಹಾಸಿಕ ತಾಲೂಕ ಕ್ರೀಡಾಂಗಣದಲ್ಲಿ ನಡೆದ ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಮುಂಜಾನೆ ಒಂಬತ್ತು ಗಂಟೆಗೆ ಶ್ರೀಮತಿ ಶ್ವೇತಾ ಮೋಹನ್ ಬಿಡಕರ್, ಉಪವಿಭಾಗಾಧಿಕಾರಿಗಳು, ಜಮಖಂಡಿ ಅಧ್ಯಕ್ಷತೆ, ನಾಡೋಜ ಶ್ರೀ ಜಗದೀಶ್ ಗುರುಗುಂಟಿ, ಸನ್ಮಾನ್ಯ ಶಾಸಕರು, ವಿಧಾನಸಭೆ ಮತಕ್ಷೇತ್ರ ಜಮಖಂಡಿ, ಶ್ರೀ ಸೈಯದ್ ರೋಷನ್ ಜಮೀರ್ ಎಸ್, ಮಾನ್ಯ ಪೊಲೀಸ್ ಉಪಾಧೀಕ್ಷಕರು, ಜಮಖಂಡಿ, ತೆಹಸೀಲ್ದಾರ್ ಅನಿಲ್ ಬಡಿಗೇರ್, ತಾಲೂಕ ದಂಡಾಧಿಕಾರಿಗಳು, ಅಧ್ಯಕ್ಷರು, ಜಯಂತಿ ಉತ್ಸವ ಸಮಿತಿ ಜಮಖಂಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಎಕೆ ಬಸಣ್ಣವರ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯಿತಿ ಜಮಖಂಡಿ, ಸಚಿನ್ ಮಾಚಕನೂರ, ಪೌರಾಯುಕ್ತರು, ನಗರಸಭೆ ಜಮಖಂಡಿ, ಜ್ಯೋತಿ ಗಿರೀಶ್ ಎಸ್, ಜನಪ್ರತಿನಿಧಿಗಳು, ಗಣ್ಯ ವ್ಯಕ್ತಿಗಳು, ಎಲ್ಲ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು, ಶಿಕ್ಷಕರು, ಪತ್ರಕರ್ತರು ಹಾಗೂ ಸಾರ್ವಜನಿಕ ತಾಲೂಕಾ ಪರಿಣಾಂಗಣದಲ್ಲಿ ಮತ್ತು ವಿದ್ಯಾರ್ಥಿಗಳು ಧ್ವಜಾರೋಹಣ, ಪಥಸಂಚಲನ, ರಾಜ್ಯೋತ್ಸವದ ಸಂದೇಶ, ಪ್ರಾರ್ಥನೆ, ಸ್ವಾಗತ, ಮುಖ್ಯ ಅತಿಥಿಗಳ ಭಾಷಣ, ಅಧ್ಯಕ್ಷರ ಭಾಷಣ, ಸನ್ಮಾನ, ವಂದನಾರ್ಪಣೆ ಮೂಲಕ ನನ್ನ ರಾಜ್ಯೋತ್ಸವ ಕಾರ್ಯಕ್ರಮ ಅದ್ಧೂರಿಯಿಂದ.
ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ಶ್ರೀ ಜಿ ಎಸ್ ನ್ಯಾಮಗೌಡ್, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತೇವೆ. ಅದೇ ರೀತಿಯಾಗಿ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳಂತ ಶ್ರೀ ರೋಷನ್ ಸರ್ ಅವರನ್ನು ಕೂಡ ಸ್ವಾಗತವನ್ನು ಕೋರ್ತೇವೆ. ಅದೇ ರೀತಿಯಾಗಿ ಶ್ರೀ ಜ್ಯೋತಿ ಗಿರೀಶ್, ಪೌರಾಯುಕ್ತರು, ನಗರಸಭೆ ಜಮಖಂಡಿ, ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಶುಭ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ, ಈ ಸಮಾರಂಭದ ಎಲ್ಲ ಸಿದ್ಧತೆಯನ್ನ ನೆರವೇರಿಸಿರ್ತಕ್ಕಂಥ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಪಥಸಂಚಲನದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಶಾಲಾ ಕಾಲೇಜು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ, ಪೊಲೀಸ್ ಇಲಾಖೆಯ ಸಿಬ್ಬಂದಿ ಅವರಿಗೆ ಅದೇ ಸ್ವಾಗತವನ್ನು ಕೋರಿ ನಾನು ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ.
ಹೆಜ್ಜೆ ಹೆಜ್ಜೆಗೂ ಮೊಳಗಲಿ ಶಿಸ್ತಿನ ನಾದ, ದೇಶ ಪ್ರೇಮದ ಸಾಗುತ್ತಿರುವ ಈ ಒಂದು ಪಥ ಸಂಚಲನವನ್ನ ಪ್ರತಿಯೊಬ್ಬ ಭಾರತೀಯನು ಕೂಡ ಹೆಮ್ಮೆ ಪಡುವಂತ ಈ ಒಂದು ಪಥ ಸಂಚ ಪಥ ಸಂಚಲನದ ಮಹತ್ವವೇನೆಂದರೆ ಶಿಸ್ತು ಮತ್ತು ಏಕತೆ.
ಆಗಿದ್ದು, ಒಂದು ವರ್ಷದ ನಂತರ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತಕ್ಕೆ ನಾವು.
ಪರೇಡ್ ಪರಿವೀಕ್ಷಣೆ ಮಾಡಿ ತೆರೆದ ವಾಹನದ ಮೂಲಕ ಮತ್ತೆ ಧ್ವಜಕಟ್ಟೆಯ ಇಂದು ನಾವು ಈ ಹಬ್ಬವನ್ನ ಎಲ್ಲ ಜನ ಸೇರಿ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ದೇಶದ ಎಲ್ಲ ಭಾಗಗಳಂತೆ ಐತಿಹಾಸಿಕ ಪೋಲೋ ಮೈದಾನದಲ್ಲೂ ಕೂಡ ನಾವು ಅದನ್ನು ನೋಡ್ತಾ ಇದ್ದೀವಿ. ಈ ಕಣ್ಣು ತುಂಬಿಕೊಳ್ಳುವ ಸಂತೋಷ, ಸಡಗರ, ಸಂಭ್ರಮ ನಮ್ಮೆಲ್ಲರದಾಗಿದೆ. ನಮ್ಮ ಗಣರಾಜ್ಯೋತ್ಸವದ ದಿನ, ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಪರಿ ಪರಿವೀಕ್ಷಣೆ ಮಾಡಿದಂತಹ ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಅಭಿನಂದನೆಗಳು. ಈಗ ನಂತರ ಪಥಸಂಚಲನ, ವಂದನೆ ಸ್ವೀಕಾರ. ಅವರು ತೆರೆದ ವಾಹನದಲ್ಲಿ ಪರೇಡ್ ಪರಿವೀಕ್ಷಣೆ ಮಾಡೋದಕ್ಕೆ ತೆರಳ್ತಾ ಇದ್ದಾರೆ. ಒಂದೊಂದಾಗಿ ಪರೇಡ್ ಪರಿವೀಕ್ಷಣೆ ಈ ಐತಿಹಾಸಿಕ ಪೋಲೋ ಮೈದಾನದಲ್ಲಿ ಜರುಗ್ತಾ ಇದೆ. ಇಂದು ದೇಶದ ತುಂಬೆಲ್ಲ ಈ ಗಣರಾಜ್ಯೋತ್ಸವದ ಸಂಭ್ರಮದ ಪ್ರಜಾಪ್ರಭುತ್ವದ ಹಬ್ಬ ಜರುಗ್ತಾ ಇದೆ. ವೀಕ್ಷಣೆಯನ್ನ ಮಾಡೋದಕ್ಕೆ ಎಲ್ಲ ಪರೇಡ್ ಮಾಡುವಂತಹ ತಂಡದವರು ಶಿಸ್ತಿನ ಸಿಪಾಯಿಗಳಾಗಿ ನಿಂತಿದ್ದಾರೆ. ನಮ್ಮ ದೇಶಕ್ಕೆ ಇಂದು ನಾವು ಆರು ಸಾವಿರದ ನಾಲ್ಕುನೂರು ಜಾತಿ, ಎಂಟುನೂರು ಭಾಷೆಗಳು, ಮೂವತ್ತೆರಡು ಲಕ್ಷ ಎಂಬತ್ತೇಳು ಸಾವಿರ ಎರಡು ನೂರ ಅರವತ್ತ್ ಮೂರು ಚದರ ಕಿಲೋಮೀಟರ್, ಏಳನೆಯ ದೊಡ್ಡ ರಾಷ್ಟ್ರ, ವೈವಿಧ್ಯಮಯ ಜಗತ್ತಿನ ಅತಿದೊಡ್ಡ ಜನಸಂಖ್ಯೆಯ ಎರಡನೇ ದೊಡ್ಡ ರಾಷ್ಟ್ರವಾಗಿ ಇರಬೇಕು ಅಂತ ಹೇಳಿ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು ಇಪ್ಪತ್ತೊಂದು ಬಂದೂಕುಗಳ ಸೆಲ್ಯೂಟಿನ ಮೂಲಕ ನಾವು ಗಣರಾಜ್ಯವನ್ನ ಅರ್ಪಿಸಿಕೊಂಡಿದ್ದೇವೆ. ಅದನ್ನ ಐತಿಹಾಸಿಕ ಮೈದಾನದಲ್ಲಿ ನಾವು ಹಾಕಿಕೊಳ್ತಾ ಇದ್ದೇವೆ.
Check one two hello check check test.
ತೆರೆದ ವಾಹನದಲ್ಲಿ ಮಾನ್ಯ ಉಪವಿಭಾಗಾಧಿಕಾರಿಗಳ ನಮ್ಮ ಸಂವಿಧಾನ ಜಾರಿಗೊಳಿಸಿದ ರಾಜಪ್ರಭುತ್ವವನ್ನು ತ್ಯಜಿಸಿ ಪ್ರಜಾಪ್ರಭುತ್ವದಲ್ಲಿ ತನ್ನ ನಿಜ ಅಸ್ತಿತ್ವ ಸ್ಥಾಪಿಸಿದ ದಿನ ಇಂದು ನಾವು ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವನ್ನ ಐತಿಹಾಸಿಕ ಜಮಖಂಡಿ ಪೋಲೋ ಮೈದಾನದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ನಿಮಗೆಲ್ಲ ಗೊತ್ತಿರುವ ಹಾಗೇನೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಲಾಹೋರದಲ್ಲಿ ನಡೆದ ಕಾಂಗ್ರೆಸ್ ಸೆಷನ್ನಲ್ಲಿ ನೆಹರು ಅವರು ಅಧ್ಯಕ್ಷತೆ ವಹಿಸಿದಾಗ ಇಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತು ಧ್ವಜಾರೋಹಣವನ್ನ ನೆರವೇರಿಸಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿಯನ್ನ ಮಾಡ್ಕೋತಾ ಇದ್ದೇನೆ.
ರಾಷ್ಟ್ರೀಯ ವಂದನಾ ವಂದನಾ ಶಾಸ್ತ್ರ.
ಪೂಜಾ ಶಾಸ್ತ್ರ ಶಾಸ್ತ್ರ.
ಪರೇಡ್ ಪರಿವೀಕ್ಷಣೆಗೆ ಮಾನ್ಯ ಉಪವಿಭಾಗಾಧಿಕಾರಿಗಳನ್ನು ಕೇಳಲು ನಗರ ಪಿಎಸ್ಐ ಅನಿಲ್ ಕುಂಬಾರ್ ಅವರು ಆಗಮಿಸ್ತಾ ಇದ್ದಾರೆ.
ಆಯ್ತು, ತಮ್ಮ ಪರಿವೀಕ್ಷಣೆಗೆ ಸಜ್ಜಾಗಿದೆ.
ಗೈಡ್ಸ್ ಗಿರೀಶ್ ನಗರ್ ಸೇವಾದಳ್ ಜಿವಿಎಂಪಿಎಸ್ ತಬ್ಸಂ ಚೌಧರಿ ನೇತೃತ್ವದಲ್ಲಿ ಜಿವಿಎಸ್ ನಂಬರ್ ತ್ರೀ.
ಸಾವಿರ ಸಾವಿರ ಹೆಜ್ಜೆಗಳು ಭಾರತದ ಪ್ರಗತಿಯ ಗೆಜ್ಜೆಗಳು ಎನ್ನುವಂತಹ ಪಥ ಸಂಚಲನವನ್ನ ನೆರವೇರಿಸಿರುವಂತಹ ಎಲ್ಲ ಶಾಲಾ ತಂಡಗಳಿಗೂ ಹಾಗೂ ಎಲ್ಲ ಒಂದು ಪಥಸಂಚಲನದಲ್ಲಿ ಪಾಲ್ಗೊಂಡಿರುವ ಎಲ್ಲ ದಳಗಳಿಗೂ ಮಹತ್ವದ ಗುಣ ಸಾವಿರ ಸಾವಿರ ಹೆಜ್ಜೆಗಳು ಭಾರತದ ಪ್ರಗತಿಯ ಗೆಜ್ಜೆಗಳು ಎನ್ನುವಂತಹ ಪಥ ಸಂಚಲನದ ಮೂಲಕ ದೇಶಕ್ಕೆ ಗೌರವ ಸಲ್ಲಿಸೋಣ.
ಮೊದಲನೇದಾಗಿ ಪೊಲೀಸ್ ತಂಡ, ಅದರ ನಾಯಕರು ಎಸ್ ಎಸ್ ಆದರ್ಗಿ ಅವರು ಅನಿಲ್ ಕುಂಬಾರ್ ಅವರ ನೇತೃತ್ವದಲ್ಲಿ ಪಥಸಂಚಲನದವರು ವಂದನೆಯನ್ನ ಸ್ವೀಕಾರ ಮಾಡಿದ್ದಾರೆ. ಎರಡನೇದಾಗಿ ಪೊಲೀಸ್ ತಂಡದ ಹಿಂದಿರುವ ಗೃಹ ರಕ್ಷಕ ದಳ, ನಾಯಕರು ಅನಿಲ್ ಹೂಗಾರ್. ನಂತರದ ವಂದನೆ N C C S T B L D college Rakesh Tavshi ಅವರ ನೇತೃತ್ವದಲ್ಲಿ. N C C S W B L D college Bhakti ಮೋಟೆಯವರ ನೇತೃತ್ವದಲ್ಲಿ. N C C S D Tungal college Adarsh ನಿಂಗಣ್ಣವರ ನೇತೃತ್ವದಲ್ಲಿ.
N C C S W Tungal college Swarada Rovers and Rangers B L D college Soumya Arkeri ಅವರ ನೇತೃತ್ವದಲ್ಲಿ. N S S B L D college Jamkhandi Rakesh Nandeshwar ಅವರ ನೇತೃತ್ವದಲ್ಲಿ. Rovers and Rangers B L D P U college Preethika Manjargi ಅವರ ನೇತೃತ್ವದಲ್ಲಿ. ಸ್ಕೌಟ್ ಜ್ಞಾನಗಂಗೋತ್ರಿ ಪ್ರವೀಣ್ ನಗರ್ಜಿ ಅವರ ನೇತೃತ್ವದಲ್ಲಿ. ಗೈಡ್ಸ್ ದಿವ್ಯಾ ಹೊಕ್ಕಿ ಅವರ ನೇತೃತ್ವದಲ್ಲಿ. Guides G G high school Sanjana Gornal ಅವರ ನೇತೃತ್ವದಲ್ಲಿ. ಸೇವಾದಳ್ ಗಿರೀಶ್ ನಗರ್ ಚಿಂತನಾ ನಾಯ್ಕ್ ಅವರ ನೇತೃತ್ವದಲ್ಲಿ.
ಒಂದೇ. ಎಲ್ಲರಿಗೂ ಶುಭ ಮುಂಜಾನೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಗಣರಾಜ್ಯ ಎಂದರೆ ಕೇವಲ ಆಡಳಿತ ವ್ಯವಸ್ಥೆ ಅಲ್ಲ, ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವವನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಜೀವನ ವಿಧಾನ ಅಂತ ಹೇಳ್ತಾರೆ. ಜವಾಹರ್ಲಾಲ್ ನೆಹರು ಅವರು ಗಣರಾಜ್ಯ ಭಾರತವು ಜನರ ಇಚ್ಛೆಯಿಂದ ನಡೆಯುವ ದೇಶ, ಇಲ್ಲಿ ಅಧಿಕಾರ ಅಧಿಕಾರದ ಮೂಲ ಜನರೇ ಅಂತ ಹೇಳ್ತಾರೆ. ಮಹಾತ್ಮ ಗಾಂಧೀಜಿಯವರು ನಿಜವಾದ ಗಣರಾಜ್ಯವೆಂದರೆ ಅತಿ ದುರ್ಬಲನಿಗೂ ನ್ಯಾಯ ದೊರಕುವಂತಹ ವ್ಯವಸ್ಥೆ ಅಂತ ಹೇಳಿದ್ದಾರೆ. ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಏಕತೆ ಇಲ್ಲದ ಗಣರಾಜ್ಯ ದುರ್ಬಲವಾಗ್ತದೆ ಅಂತ ಹೇಳಿ ಏಕತೆಯೇ ಗಣರಾಜ್ಯ, ಭಾರತದ ಗಣರಾಜ್ಯದ ಶಕ್ತಿ ಅಂತಿದ್ದಾರೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಭಾರತದ ಗಣರಾಜ್ಯ ಅಂತಂದ್ರೆ ಜನರಿಗೆ, ಜನರಿಗಾಗಿ, ಜನರಿಂದ, ಜನರನ್ನ ಮಾಡ್ಬೇಕು. ರಾಷ್ಟ್ರ ಹಬ್ಬವನ್ನ ಆಚರಣೆ ಮಾಡ್ತೀವಿ. ಹೆಮ್ಮೆ ಏಕೆ ಅಂತಂದ್ರೆ ನಿಮ್ಗೆಲ್ಲ ಗೊತ್ತು, ಜಮಖಂಡಿ ಇದು ಐತಿಹಾಸಿಕವಾಗಿ ನಾವು ನೀವು ಎಲ್ಲ ಕೇಳಿರುವಂತಹ ಒಂದು ಐತಿಹಾಸಿಕ ಪರಂಪರೆಯನ್ನು ಹೊಂದಿರುವಂತಹ ಪ್ರಾಂತ್ಯ ಆಗಿತ್ತು. ರನ್ನ ತನ್ನ ಕವನದಲ್ಲಿ, ಕಾವ್ಯದಲ್ಲಿ ಹೇಳ್ತಾನೆ, ಜಮಖಂಡಿ ಎಪ್ಪತ್ತರ ನಾಡಾಗಿತ್ತು ಅಂತ ಹೇಳಿ. ಗೋಕಾಕ್ನ ತಾಮ್ರಪಟದಲ್ಲಿ ಜಮಖಂಡಿ ಎಪ್ಪತ್ತರ ಹಳ್ಳಿ ಅಂತ ಹೇಳಿ ಮಾಹಿತಿ ಇದೆ. ಓಲೆಯಪ್ಪನ ಮಠದ ಶಾಸನದಲ್ಲಿ ಜಂಬುಕಂಡಿ ಅಂತ ಹೇಳಿ ಉಲ್ಲೇಖ ಇದೆ. ಸುಮಾರು ಸಾವಿರಾರು ಶತಮ ವರ್ಷಗಳ ಹಿಂದಿನಿಂದ ಈ ಒಂದು ಲೆಗೆಸಿ ಏನು ಜಮಖಂಡಿ ಪ್ರಾಂತ್ಯದ ಬಗ್ಗೆ ಇದೆ, ಅದು ಬೆಳೀತಾ ಇದೆ. ಅದರ ಜೊತೆಗೆ ನಮ್ಮ ಊರನ್ನ ನಮ್ಮ ಸುಪ್ರಸಿದ್ಧ ಅಗ್ರಹಾರ ಆಗಿತ್ತು ಹತ್ತನೇ ಶತಮಾನದಲ್ಲಿ. ಇದನ್ನ ಶಾತವಾಹನರು, ಬಾದಾಮಿ ಚಾಲುಕ್ಯರು, ಕಲ್ಯಾಣ ಚಾಲುಕ್ಯರು, ವಿಜಯನಗರ ಅರಸರು, ಮೊಘಲರು ಎಲ್ಲರೂ ಆಳಿ ಹೋಗಿ ಒಂದು ವಿಶೇಷವಾದಂತಹ ಐಡೆಂಟಿಟಿ, ಗುರುತನ್ನ ಈ ಊರಿಗೆ, ಈ ನಗರಕ್ಕೆ, ಈ ತಾಲೂಕಿಗೆ ನೀಡಿದ್ದಾರೆ. ಇಲ್ಲಿ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಮಹತ್ತರವಾದಂತಹ ಕೊಡುಗೆಯನ್ನ ನೀಡಿರುವಂತಹ ಶಿಕ್ಷಣ ತಜ್ಞ ಗುರುದೇವ ರಾಮ್ ಭಾವು ರಾನಡೆ ಅವರು, ಶ್ರೇಷ್ಠ ಸಮಾಜ ಸುಧಾರಕ ಕರ್ಮಯೋಗಿ ವಿಠಲ್ ರಾಮ್ಜಿ ಶಿಂದೆ ಅವರು, ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರು, ವಿನೋಬಾ ಭಾವೆ ಅವರ ತಾಯಿಯವರು, ಹಾಗೆಯೇ ನಮ್ಮ ಉಪರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸಿದಂತಹ ಶ್ರೀ ಬಿ ಡಿ ಜತ್ತಿ ಅವರ ಜನ್ಮಭೂಮಿಯಾಗಿದೆ. ಇಲ್ಲಿ ನಾವೆಲ್ಲ ಇದ್ದು ಕೆಲಸ ಮಾಡ್ತಿದ್ದೀವಿ. ಇಲ್ಲಿ ನಮ್ಮ ಆ ಜನ್ಮ ಆಗಿದೆ. ಇಲ್ಲಿ ನಾವು ಕೆಲಸವನ್ನ, ಕರ್ತವ್ಯವನ್ನ ದೇಶಾಭಿಮಾನದಿಂದ ತುಂಬಿಸಿರುವಂತಹ ವಿವಿಧ ಇಲಾಖೆ ಮತ್ತು ವಿವಿಧ ಶಾಲೆಗಳ ವಿದ್ಯಾರ್ಥಿ ಸಿಬ್ಬಂದಿಗಳೇ ಹಾಗೂ ಸ್ನೇಹಿತರೇ ಮತ್ತು ಜಮಖಂಡಿ ತಾಲೂಕಿನ ಎಲ್ಲ ಮಾಧ್ಯಮ ಮಿತ್ರರೇ, ಅದರೊಂದಿಗೆ ವಿವಿಧ ಇಲಾಖೆಯಲ್ಲಿ ಅತ್ಯಂತ ನಿಷ್ಠೆಯಿಂದ ಕಾರ್ಯನಿರ್ವಹಿಸಿ ಇಂದು ತಾಲೂಕಿನ ಈ ಘನ ವೇದಿಕೆಯಲ್ಲಿ ಸನ್ಮಾನಿತರಾಗುತ್ತಿರುವಂತಹ ಸಿಬ್ಬಂದಿಗಳೇ, ಸಾರ್ವಜನಿಕರೇ, ಸರ್ವರಿಗೂ ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತೇನೆ. ನಾಗರಿಕರೇ, ಇವತ್ತು ಧ್ವಜ ಸಂದೇಶವನ್ನ ಮಾಡೋದಕ್ಕೆ ನನಗೆ ಅವಕಾಶ ಸಿಕ್ಕಿರೋದಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ಸಾರ್ವಭೌಮ ಸ್ವತಂತ್ರ ಭಾರತ ಕಳೆದ ಎಪ್ಪತ್ತಾರು ವರ್ಷಗಳಲ್ಲಿ ಪ್ರಗತಿಯ ಹಲವು ಮಜಲುಗಳನ್ನ ದಾಟಿದೆ. ನಮ್ಮ ಅಭಿವೃದ್ಧಿಯ ಸಾಧನೆಗಳನ್ನ ಅವಲೋಕಿಸಿದಾಗ ಜಗತ್ತಿನ ಅತ್ಯಂತ ಮುಂದುವರಿದ ದೇಶಗಳಿಗೆ ಸರಿಸಮನಾಗಿ ಪ್ರಗತಿ ಸಾಧಿಸಿದ್ದೇವೆ ಎಂಬ ಹೆಮ್ಮೆ ನಮಗಿದೆ. ಮಾಹಿತಿ ತಂತ್ರಜ್ಞಾನದ ಇಂದಿನ ಯುಗದಲ್ಲಿ ಪ್ರಗತಿಯನ್ನು ಅತ್ಯಂತ ಕ್ಷೀಪ್ರವಾಗಿ ಸಾಧಿಸಿದ್ದೇವೆ ಎಂಬ ಅಭಿಮಾನ ನಮ್ಮೆಲ್ಲರಿಗಿದೆ. ನಮ್ಮ ಭಾರತ ನಿಮ್ಗೆಲ್ಲ ಗೊತ್ತಿರೋ ಹಂಗೆ ವೈಶಿಷ್ಟ್ಯಪೂರ್ಣವಾದಂತಹ ದೇಶ. ಅನಾದಿ ಕಾಲದಿಂದಲೂ ವಿವಿಧತೆಯಲ್ಲಿ ಏಕತೆಯನ್ನ, ಯುನಿಟಿ ಇನ್ ಡೈವರ್ಸಿಟಿ ಅಂತ ಹೇಳಿ ನಾವು ನೋಡ್ತಾ ಬಂದಿರುವಂತಹ ಸದೃಢವಾದಂತಹ ದೇಶ. ಕಾಲಗತಿಯಲ್ಲಿ ದೇಶ ವೈವಿಧ್ಯಮಯ ಪರಿಸ್ಥಿತಿಗಳನ್ನ ಎದುರಿಸಿ ಎದುರಿಸಿದೆ. ಪ್ರಾಚೀನ ಯುಗದಲ್ಲಿ ಆಂತರಿಕ ಸಂಘರ್ಷಗಳು, ಮಧ್ಯಯುಗದಲ್ಲಿ ಪರಕೀಯರ ಆಡಳಿತ ಆಕ್ರಮಣಗಳು, ಆಧುನಿಕ ಯುಗದಲ್ಲಿ ಪಾಶ್ಚಾತ್ಯ ಪರಿಸ್ಥಿತಿಗಳನ್ನ ಸಮರ್ಥವಾಗಿ ಎದುರಿಸಿ ಇವತ್ತು ಭಾರತ ದೇಶ ಇಡೀ ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ, ಅತ್ಯಂತ ಗಟ್ಟಿಯಾದಂತಹ ಪ್ರಜಾಪ್ರಭುತ್ವ ದೇಶ ಆಗಿ ಗುರುತಿಸಿಕೊಂಡಿದೆ. ಸ್ನೇಹಿತರೆ, ಇವತ್ತು ಜನವರಿ ಇಪ್ಪತ್ತಾರು ಭಾರತ ದೇಶ ಪ್ರಜಾಪ್ರಭುತ್ವ ಮಾದರಿಯ ಆಡಳಿತ ವ್ಯವಸ್ಥೆಗೆ ಶಾಸನಬದ್ಧವಾಗಿ ಮಾನ್ಯತೆಗೊಂಡಿರುವಂತಹ ದಿನ. ಅಂದು ಜನವರಿ ಇಪ್ಪತ್ತಾರು ಹತ್ತೊಂಬತ್ ನೂರ ಐವತ್ತರ ಅಂದು ನಮ್ಮ ದೇಶವನ್ನ ಸರ್ವ ಸ್ವತಂತ್ರ ಸಾರ್ವಭೌಮ ಗಣರಾಜ್ಯ ಘೋಷಿಸಲ್ಪಟ್ಟಂತಹ ದಿನ. ಅಂದಿನಿಂದ ಇಪ್ಪತ್ತಾರನೇ ತಾರೀಕಿನನ್ನ ನಾವು ಗಣರಾಜ್ಯೋತ್ಸವ ಅಂತ ಹೇಳಿ ಹೆಮ್ಮೆಯಿಂದ ಆಚರಣೆ ಮಾಡ್ತಾ ಬಂದಿದ್ದೇವೆ. ನಿಮ್ಗೆಲ್ಲ ಗೊತ್ತು, ಭಾರತ ಸಂವಿಧಾನ, ಇವತ್ತಿನ ದಿನ ನಾವು ಭಾರತ ಸಂವಿಧಾನವನ್ನ ಮತ್ತು ಸಂವಿಧಾನ ರಚನಾಕಾರರನ್ನ ಆ, ನೆನಪಿಸಿಕೊಳ್ಳದೆ ಹೋದ್ರೆ ಇವತ್ತಿನ ದಿನ ಸಾರ್ಥಕ ಆಗೋದಿಲ್ಲ. ಅದರೊಂದಿಗೆ ಆ.
ಮುಖ್ಯವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರು ಮಾಡಿರುವಂತಹ ಏನು ದೇಶಕ್ಕಾಗಿ ಮಾಡಿರುವಂತಹ ಒಂದು ಸಾರ್ಥಕವಾದಂತಹ ಸೇವೆ ಇದೆ. ಅದರಿಂದಾಗಿಯೇ ನಾವು ಇವತ್ತೆಲ್ಲರೂ ಈ ವೇದಿಕೆ ಮೇಲೆ ನಿಂತಿರುವಂತಹ ನಾನು ಮತ್ತು ಎಲ್ಲ ಜನಪ್ರತಿನಿಧಿಗಳು ಆ ಸಂವಿಧಾನದಿಂದ ಬಂದವರು. ಯಾವತ್ತೂ ನಾವು ಚಿರಋಣಿಯಾಗಿರ್ಬೇಕು. ಭಾರತ ಇದು ಒಂದೇ ದೇಶ, ಏಕೈಕ ದೇಶ ಇಡೀ ಪ್ರಪಂಚದಲ್ಲಿ ಈ ರೀತಿಯಾದಂತಹ ಸಮಾನತೆಯನ್ನು ಕೊಟ್ಟು ಬಡ ವರ್ಗದ ಜನರು ಸಹ ಆಡಳಿತವನ್ನ ನಡೆಸಬಹುದು, ಬಡ ವರ್ಗದ ಜನರು ಸಹ ವಿದ್ಯಾರ್ಥಿಗಳು ಸಹ ಒಳ್ಳೆಯ ಶಿಕ್ಷಣವನ್ನ ಪಡೆಯಬಹುದು ಅನ್ನೋದನ್ನ ತೋರಿಸಿಕೊಟ್ಟಿರುವಂತಹ ಏಕೈಕ ದೇಶ ಭಾರತ ದೇಶ. ಸ್ನೇಹಿತರೆ, ಎಪ್ಪತ್ತೇಳು ವರ್ಷಗಳ ಆ, ಗಣರಾಜ್ಯೋತ್ಸವವನ್ನ, ಸ್ವಾತಂತ್ರ್ಯವನ್ನ ನಾವು ಸವಿದಿದ್ದೇವೆ. ಎಪ್ಪತ್ತೇಳು ವರ್ಷದ ಹಿಂದೆ, ಅಂದ್ರೆ ನನ್ನ ಧ್ವಜ ಸಂದೇಶ ಪ್ರಾರಂಭವಾದಾಗ ಹೇಳಿದೆ, ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಧ್ವಜವನ್ನ ದೇಶದ ಬಗ್ಗೆ ಇರುವಂತಹ ಅಭಿಮಾನ, ಸ್ವಾತಂತ್ರ್ಯ ಆ ಕೊಟ್ಟಾಗ ಅಲ್ಲಿ ಅಲ್ಲಿದ್ದಂತಹ ತ್ಯಾಗ, ಬಲಿದಾನ, ಸಂವಿಧಾನ ರಚನೆ ಮಾಡುವಾಗ ಅವರು ಮೂರು ವರ್ಷಗಳ ಕಾಲ ಮಾಡಿರುವಂತಹ ಹಾರಲಿ ಎತ್ತರಕ್ಕೆ ನಾವು ಭಾರತೀಯರು ಎಂಬ ಹೆಮ್ಮೆ ಎಂದೆಂದಿಗೂ ಹೃದಯದಲ್ಲಿ ಹೊತ್ತೋಣ ಅಂತ ಹೇಳ್ತಾ, ಕಟ್ಟುವೆವು ನಾವು ಇವರು ಗೋಪಾಲ್ ಕೃಷ್ಣ ಅಡಿಗವರ ಒಂದು ಕವನದೊಂದಿಗೆ ನನ್ನ ಮಾತನ್ನ ಮುಗಿಸ್ತೇನೆ. ಕಟ್ಟುವೆವು ನಾವು ಹೊಸ ನಾಡೊಂದನ್ನು, ರಸದ ಬೀಡೊಂದನ್ನು, ಹೊಸ ನೆತ್ತರ ಕುಕ್ಕಿ ಆರಿ ಹೋಗುವ ಮುನ್ನ, ಹರೆಯದಿ ಮಾಂತ್ರಿಕನ ಮಾಟ ಮೊಸಳುವ ಮುನ್ನ, ಉತ್ಸಾಹ ಸಾಹಸಗಳ ಉತ್ತುಂಗ ವೀಚಿಗಳ ಈ ಕ್ಷುಬ್ಧ ಸಾಗರವು ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ನಾವು ಹೊಸ ನಾಡೊಂದನ್ನು, ರಸದ ಬೀಡೊಂದನ್ನು. ಸ್ವಾತಂತ್ರ್ಯ ಪಡೆದ ಭಾರತ, ಸ್ವಾವಲಂಬಿ ಭಾರತ, ವಿಶ್ವಗುರು ಭಾರತ. ಸ್ನೇಹಿತರೆ, ಈ ಶುಭ ದಿನದಂದು ವೇದಿಕೆ ಮೇಲೆ ಆಸೀನರಾಗಿ ಹೊರಟಿರುವಂತಹ ನಾಯಕರಿಗೆ ನಮಿಸುತ್ತಾ, ಸ್ವಾತಂತ್ರ್ಯ ಯೋಧರನ್ನು ನೆನೆಸುತ್ತಾ, ಅಧಿಕಾರಿಗಳನ್ನು ಅಭಿವೃದ್ಧಿಗೆ ಆಹ್ವಾನಿಸುತ್ತಾ, ಶಿಕ್ಷಕರನ್ನು ಗೌರವಿಸುತ್ತಾ, ವಿದ್ಯಾರ್ಥಿಗಳನ್ನು ಪ್ರೀತಿಸುತ್ತಾ, ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಲು ಸಹಕರಿಸಿದ ಎಲ್ಲರಿಗೂ ಮತ್ತೊಮ್ಮೆ ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳುತ್ತಾ, ಮುಂದಿನ ಸನ್ಮಾನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಮುಂದುವರಿಯಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು. Thank you so much.
ಗಣರಾಜ್ಯೋತ್ಸವದ ಈ ಸುಸಂದರ್ಭದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂತಹ ಧ್ವಜ ಸಂದೇಶವನ್ನ, ಭಾರತೀಯ ಇತಿಹಾಸ ಐತಿಹಾಸಿಕ ಪರಂಪರೆಯನ್ನ ಎಳೆ ಎಳೆಯಾಗಿ ಬಿಟ್ಟು ಎಪ್ಪತ್ತಾರು ವರ್ಷಗಳ ಅಭಿವೃದ್ಧಿಯ ಎಲ್ಲ ಅಂಶಗಳನ್ನ ಧ್ವಜ ಸಂದೇಶದ ಮೂಲಕ ನೀಡಿದ ನಮ್ಮ ಹೆಮ್ಮೆಯ ಉಪವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಶ್ವೇತಾ ಮೋಹನ್ ಬಿಡಿಕರ್ ಮೇಡಮ್ ಅವರಿಗೆ ತುಂಬು ಹೃದಯದ ಅಭಿವಂದನೆ.